ಅಕ್ಕಪಕ್ಕ ಜಮೀನುಗಳಿದೆ, ಅದಕ್ಕೆ NOC ಕೇಳ್ತೀವಿ. ಕೇಳೋದ್ರಲ್ಲಿ ನಿಮ್ಗೆ ರೈಟ್ಸ್ ಇದೆ, ಕೇಳಿ. ಸರ್ವೆ ನಂಬರ್ ಸಂಬಂಧವಿಲ್ಲದೆ 4 ಕಿಲೋಮೀಟರ್ 5 ಕಿಲೋಮೀಟರ್ ದೂರ, ಕಾಡಿಂದ 5-6 ಕಿಲೋಮೀಟರ್ ದೂರ ಇರೋದಕ್ಕೆ ನೀವು NOC ಕೇಳ್ತಾ ಇದ್ದೀರಲ್ಲ, ನೀವು ಏನು ವಿದ್ಯಾವಂತರ? ನೀವು ವಿದ್ಯೆ ಮುಖಾಂತರ ಬಂದಿದ್ರ, ಲಂಚ ಕೊಟ್ಟು ಬಂದಿದ್ರ ನೀವು ಇಲಾಖೆಗ? ದಯಮಾಡಿ ನಿಮ್ಗೆ ಅದು ಉತ್ತರ ಹೇಳ್ಬೇಕು. ನಿಮ್ಮಲ್ಲಿ ತುಂಬಾ ಬೇಜವಾಬ್ದಾರಿತನ ಎದ್ದು ಕಾಡ್ತಾ ಇದೆ. 11 ಗಂಟೆಗೆ ರೈತರು 10:30ಗೆ ಬಂದು ಕಾಯ್ತಾ ಇದ್ರು ಕೂಡ ಮಾನ್ಯ DCF ಸಾಹೇಬ್ರು ನೀವು ಇಷ್ಟು ಗಂಟೆಯಲ್ಲಿ ಬಂದಿದ್ದೀರಲ್ಲ, ರೈತರು ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು? ಯಾರಿಂದ ನಿಮ್ಗೆ DCF ನೀವು ಆಗಿರೋ ಉದ್ದೇಶ ಏನು? ಕಾಡನ್ನ ರಕ್ಷಣೆ ಮಾಡ್ಬೇಕು, ಪ್ರಾಣಿಗಳನ್ನ ರಕ್ಷಣೆ ಮಾಡ್ಬೇಕು. ಕಾಡು ರಕ್ಷಣೆ ಮಾಡಿದ್ರೆ, ಪ್ರಾಣಿಗಳನ್ನ ರಕ್ಷಣೆ ಮಾಡಿದ್ರೆ ನಿಮ್ಗೆ ಸರ್ಕಾರ ಸಂಬಳ ಕೊಡೋದು. ಸರ್ಕಾರ ಸಂಬಳ ಎಲ್ಲಿಂದ ಬರ್ತದೆ? ಸರ್ಕಾರಕ್ಕೆ ನಾವು ಏನ್ ಟ್ಯಾಕ್ಸ್ ಕಟ್ತೀವಿ, ಆ ಟ್ಯಾಕ್ಸ್ ನ ಸ್ವಾಮಿ ನಿಮ್ಗೆ ಸಂಬಳದ ರೂಪದಲ್ಲಿ ಕೊಡ್ತಿರೋದು, ಬೇರೆ ದುಡ್ಡಲ್ಲ. ನಿಮ್ ತಾತ ಮುತ್ತಾತ ಕೊಟ್ಟು ನಿಮ್ಗೆ ಅಲ್ಲಿ ಅಕೌಂಟ್ ಅಲ್ಲಿ ಇಟ್ಟಿಲ್ಲ, ಸಂಬಳದ ದುಡ್ಡು ನಿಮ್ಗೆ ಕೊಡಿ ಅಂತ ಹೇಳಿ. ನಾನ್ ಕಟ್ತಕ್ಕಂಥ ಟ್ಯಾಕ್ಸ್, ನಮ್ಮ ರೈತಾಪಿ ವರ್ಗ ಕಟ್ತಕ್ಕಂಥ ಟ್ಯಾಕ್ಸ್ ಏನಿದೆ, ಆ ಟ್ಯಾಕ್ಸ್ ಅನ್ನ ಸರ್ಕಾರ ಸೇವ್ ಮಾಡಿ ಒಂದು ಕಡೆ ಇಟ್ಕೊಂಡು ನಿಮ್ಮನ್ನ, ನಿಮ್ಮ ಅರಣ್ಯವನ್ನ ರಕ್ಷಿಸಿ, ಕಾಡು ಪ್ರಾಣಿಗಳನ್ನ ರಕ್ಷಿಸಿ ಅಂತ ಹೇಳಿ ನಿಮ್ಗ ಸರ್ಕಾರ ಸಂಬಳ ಕೊಟ್ಟು ನೇಮಿಸಿದೆ. ನೀವು ಹೈಫೈ ಚೇರ್ ಅಲ್ಲಿ ಕೂತ್ಕೊಂಡು ನೀವೇನೋ ಸೋಕಿ ಮಾಡ್ಕೊಂಡು ಮಾಡೋದಾದ್ರೆ ನಿಮ್ಗೆ ಸಂಬಳ ಏನಕ್ಕೆ? ಆ ಹುದ್ದೆ ನಿಮ್ಗೆ ಏನಕ್ಕೆ? ದಯಮಾಡಿ ಆ ಹುದ್ದೆವನ್ನ ತ್ಯಜಿಸಿ ಹೋಗಿ ನೀವು. ದಯಮಾಡಿ ನಿಮಗ್ ಬ್ಯಾಡೆ, ಅರಣ್ಯಾಧಿಕಾರಿಗಳ ಬ್ಯಾಡೆ. ಏನು ಆನೆಗಳು ಬರ್ತಾವ ಹೋಗ್ತಾವ, ಆನೆ ತಡೀರಿ, ನೀವು ಕಾಡನ್ನ ರಕ್ಷಣೆ ಅನ್ಬಿಟ್ಟು ನಿಮ್ಗೆ ಸಂಬಳವನ್ನ ಕೊಟ್ಟ ಮೇಲೆ ಆ ಸಂಬಳಕ್ಕೆ ನಿಯತ್ತಾಗಿ ದುಡಿದಾದ್ಮೇಲೆ ಏನ್ ಪ್ರಯೋಜನ? 4 ಜನ ಕೆಲ್ಸಕ್ಕೆ ಕರ್ಕತ್ತೀರ ಸಸಿ ನೆಡಿ ಅಂತ. ಉದಾಹರಣೆಗ 4 ಜನರನ್ನ ನೀವು ಕೆಲಸ ಮಾಡ್ಲಿಲ್ಲ, ಅವರು ಸಸಿ ನೆಡ್ಲಿಲ್ಲ.
ಗ್ರಾಮದವರು, ನಮ್ಮ ರೈತ ಸಂಘದವರು, ಪ್ರಗತಿಪರ ಸಂಘದವರು ಎಲ್ಲ ನಿಂತ್ಕೊಂಡು ಕೂಡ ನಿಮ್ಮ ಇಲಾಖೆಗೆ ನಾವು ಸಹಕಾರ ಕೊಡ್ತೀವಿ. ಅಲ್ಲಲ್ಲ ಹೇಳಿದ್ದು ಲಂಕೆಯಿಂದ ದಡದಳ್ಳಿವರೆಗೆ ಇಲ್ಲಿ ಹಾಕಿದೀವಿ, ಲಂಕೆಯಿಂದ ದಡದಳ್ಳಿವರೆಗೆ ಬ್ಯಾರಿಕೇಡ್ ಹಾಕ್ಬೇಕು. ಓಂಕಾರ ದಯಮಾಡಿ ಆನೆಗಳು ಬರೋದಿಲ್ಲ ಸರ್. ಓಂಕಾರದ ಮೇನು ಸರ್, ಒಂದ್ ಸೆಕೆಂಡ್ ಹೇಳ್ತಾ ಇದ್ದೀನಿ ಸರ್. ಇಲ್ಲಿ ಏನಾಗೈತೆ ಅಂತಂದ್ರೆ
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.